ಸಮಯದ ಮಹತ್ವ ಒಂದು ಪ್ರೇರಣಾತ್ಮಕ ಕಥೆ. ಮೈಕೆಲ್ ಎಂಬ ಯುವಕನೊಬ್ಬ ರಾಜಕೀಯದಲ್ಲಿ ಗುರುತಿಸಿಕೊಂಡು ದೇಶಕ್ಕೆ ಸೇವೆ ಮಾಡುವ ದೊಡ್ಡ ಕನಸು ಕಂಡಿದ್ದ. ಆದರೆ ಅವನ ಜೀವನ ಶಿಸ್ತಿಲ್ಲದೆ ಸಾಗುತ್ತಿತ್ತು. ಪ್ರತಿದಿನ ತಡವಾಗಿ ಎದ್ದು ಸಮಯದ ಯಾವ ಮಾನ್ಯತೆ ಇಲ್ಲದೆ ದಿನಗಳನ್ನು ವ್ಯರ್ಥಗೊಳಿಸುತ್ತಿದ್ದ. ಅವನ ಸ್ನೇಹಿತರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿಕೊಳ್ಳುತ್ತಿದ್ದರೆ, ಮೈಕೆಲ್ ಮೊಬೈಲ್ ಆಟಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕಾಲಹರಣ ಮಾಡುತ್ತಿದ್ದ. ಒಂದು ದಿನ ಅವನ ತಂದೆ ಅವನ ನಿರ್ಲಕ್ಷ್ಯವನ್ನು ಗಮನಿಸಿ ಅವನನ್ನು ಒಂದು ಹಿರಿಯ ತಾತನ ಮನೆಗೆ ಕರೆದುಕೊಂಡು ಹೋದರು. ಆ ತಾತನು ಅನುಭವದಿಂದ ಕೂಡಿದ ಗಂಭೀರ ವ್ಯಕ್ತಿ. ಅವರು ಮೈಕೆಲ್ಗೆ ಒಂದು ಬಿಳಿ ಚೆಂಡನ್ನು ನೀಡಿದರು ಮತ್ತು ಹೇಳಿದರು, "ಈ ಚೆಂಡಿನಲ್ಲಿ ನಿನ್ನ ದಿನದ 24 ಗಂಟೆಗಳ ಶಕ್ತಿ ಇದೆ. ಪ್ರತಿದಿನ ನಿನಗೆ ಹೊಸ ಚೆಂಡು ಸಿಗುತ್ತದೆ. ಆದರೆ ಒಂದು ದಿನ ಈ ಚೆಂಡು ಬಾರದಿರಬಹುದು. ಕಾಲ ಕಳೆಯುವುದು ನಿಶ್ಚಿತ, ಅದು ನಿಲ್ಲುವುದಿಲ್ಲ." ಮೈಕೆಲ್ ಗಂಭೀರವಾಗಿ ಆ ಮಾತುಗಳನ್ನು ಅರ್ಥಮಾಡಿಕೊಳ್ಳಲಿಲ್ಲ. ತಾತನು ಮತ್ತಷ್ಟು ಸ್ಪಷ್ಟವಾಗಿ ಹೇಳಿದರು, "ಸಮಯವೆಂದರೆ ಬಂಡವಾಳ. ಹಣ ಕಳೆದುಹೋದರೆ ಮರಳಿ ಸಿಗಬಹುದು. ಆದರೆ ಸಮಯ ಮರಳಿ ಬರುವುದಿಲ್ಲ." ಅದರ ರಾತ್ರಿಯೇ ಮೈಕೆಲ್ ತನ್ನ ಜೀವನದ ದಿಕ್ಕು ಪರಾಮರ್ಶಿಸಿದ. ಅವನು ಎಷ್ಟು ಅವಕಾಶಗಳನ್ನು ಕಳೆದುಕೊಂಡಿದ್ದಾನೆ ಎಂಬ ಪಶ್ಚಾತ್ತಾಪ ಶುರುವಾಯಿತು. ಅಂದಿನಿಂದ ಅವನು ಸಮಯವನ್ನು ಶ್ರದ್ಧೆಯಿಂದ ಉಪಯೋಗಿಸಲು ಆರಂಭಿಸಿದ. ದಿನದ ಯೋಜನೆ ಮಾಡುತ್ತಿದ್ದ, ಶಿಸ್ತು ಪಾಲಿಸುತ್ತಿದ್ದ, ಅಧ್ಯಯನಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದ. ಸಮಯಕ್ಕೆ ಎದ್ದು ಕೆಲಸ ಮಾಡುವುದು ಅವನ ಹೊಸ ರೂಢಿಯಾಗಿ ಬಿಟ್ಟಿತು. ಕೆಲ ವರ್ಷಗಳಲ್ಲಿ ಮೈಕೆಲ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಜನಪ್ರಿಯ ಯುವ ನಾಯಕನಾಗಿ ಬೆಳೆದ. ಅವನು ಕನಸು ಕಂಡ ರಾಜಕೀಯದಲ್ಲಿ ಕಾಲಿಟ್ಟ. ಪಾಠ: ಕಾಲವೇ ಅಮೂಲ್ಯ, ಅದು ಹಿಂದಿರುಗುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಸಮಯವನ್ನು ಜವಾಬ್ದಾರಿಯಿಂದ ಬಳಸಿ ತಮ್ಮ ಗುರಿಯನ್ನು ಸಾಧಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡುವುದರ ಮುಖಾಂತರ ನನ್ನ ಚಾನಲ್ಗೆ ಪ್ರೋತ್ಸಾಹ ನೀಡಿ.